Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ಬೆಣ್ಣೆಯಿಂದ ತುಪ್ಪ ಕಾಯಿಸೋದು ಹೇಗೆ ಕಾಯಿಸೋದು ಅಂತ ನೋಡೋಣ ಬನ್ನಿ.
Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ಬಂದ್ಬಿಟ್ಟು ನಾನು ನೆನ್ನೆ ಊರಿಗೆ ಹೋಗಿದ್ದೆ ಫ್ರೆಂಡ್ಸ್. ಊರಿಂದ ಬೆಣ್ಣೆ ತೊಗೊಬಂದಿದ್ದೀನಿ ನೋಡಿ. ಈ ಬಾಕ್ಸಲ್ಲಿ ಇದ್ರ ತುಂಬ ಇತ್ತು, ಸ್ವಲ್ಪ ತೆಗ್ದಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಊರಲ್ಲಿ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ನಾವು ಯಾವಾಗಲೂ ಈ ಥರ ಹಳ್ಳಿ ಕಡೆ ತಗೊಂಡೆ ಅಭ್ಯಾಸ, ಅಂದರೆ ಊರಲ್ಲಿ ತಗೊಂಡು ತಿಂತೀವಲ್ಲ. ಇದನ್ನ ಬೆಣ್ಣೆ ತಂದೆ ಕಾಯಿಸ್ಕೊಂಡು ನಾವು ತುಪ್ಪ ಮಾಡ್ಕೊಳ್ಳೋದು. ತಂದಾಗ ಒಂದು ಸ್ವಲ್ಪ ಎತ್ತಿಟ್ಕೋತೀವಿ, ಗುಲ್ಕನ್ ತಂದು ಮಿಕ್ಸ್ ಮಾಡ್ಕೊಂಡು ತಿಂತೀವಿ. ಇನ್ನು ಬೇಕಂದ್ರೆ ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿಂತೀವಿ. ಅದಕ್ಕೋಸ್ಕರ ಸ್ವಲ್ಪ ಎತ್ತಿ ಆಗಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದನ್ನ ಕಾಯಿಸೋದು ಹೇಗೆ ಕಾಯಿಸೋದು, ನಾವು ಹೇಗೆ ಕಾಯಿಸ್ತೀವಿ ಅಂತ ನೋಡೋಣ. ಫಸ್ಟ್ಗೆ ಇದನ್ನ ಎಲ್ಲ ಹಿಂಗೆ ತೆಗ್ದಾಕೋಬೇಕು, ನೀರಿನ ಅಂಶ ಎಲ್ಲ ಇದಾಗುತ್ತೆ ನೋಡಿ. ಇದು ಬಂದ್ಬಿಟ್ಟು 6 ಸೇರಿದೆ ಫ್ರೆಂಡ್ಸ್, 6 ಸೇರಿದೆ. ಅವ್ರು ನಮ್ಮ ಅಕ್ಕವ್ರು ಸ್ವಲ್ಪ ಎತ್ಕೋತೀನಿ ಅಂದ್ರು, ಅವ್ರು ಸ್ವಲ್ಪ ತಗೊಂಡಿದ್ದಾರೆ. ಎಷ್ಟು ತಗೊಂಡ್ರೋ ಗೊತ್ತಿಲ್ಲ, ಪುನಃ ಸ್ವಲ್ಪ ತಗೋತೀನಿ ಅಂದ್ರು, ತಗೊಂಡಿದ್ದಾರೆ. ಇನ್ನು ಮಿಕ್ಕಿದ್ ಬಂದ್ಬಿಟ್ಟು ಇದಿಷ್ಟಿದೆ. ಒಂದು ಉಂಡೆ ಇರುತ್ತೆ, ಇಷ್ಟಪ್ಪ ಇಷ್ಟಪ್ಪ ಉಂಡೆ ಇರುತ್ತೆ. ಅದು ಬಂದ್ಬಿಟ್ಟು 150 ರೂಪಾಯಿ. ಅದು ನನಗೆ ಬುದ್ಧಿ ತಿಳಿದಾಗಿಂದನೂ 30-40 ರೂಪಾಯಿಂದನೂ ತಗೋತಿದ್ವಿ ಫ್ರೆಂಡ್ಸ್ ನಾವು. ನಾವು ಚಿಕ್ಕವರಿದ್ದಾಗೆಲ್ಲ ಸೇರ್ 30 ರೂಪಾಯಿ 40 ರೂಪಾಯಿ ಹಂಗೆ ಇದ್ದಿದ್ದು, 50 60 ಹಂಗಾಗಿ ಇವತ್ತಿಗೆ 150 ರೂಪಾಯಿ ಆಗಿದೆ. 150 ರೂಪಾಯಿ ಅಂದ್ರೆ ತುಂಬಾ ಹಳ್ಳಿ ಕಡೆ ಮಾಡಿರುತ್ತಾರಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ. ಆಮೇಲೆ ಈಗ ಹಳ್ಳಿ ಕಡೆ ಎಲ್ಲ 150 ರೂಪಾಯಿ ಅಲ್ವಾ, ಹಂಗಾಗಿ ಒಂದು ಎಮ್ಮೆ ತಗೊಂಡ್ಬಿಡ್ತಾರೆ. ಆ ಎಮ್ಮೆಗೆ ಹಾಲೆಲ್ಲನೂ ಕರೆದ್ಬಿಟ್ಟು ಡೈರಿಗೆ ಹಾಕೋದೇ ಇಲ್ಲ, ಈ ತರ ಬೆಣ್ಣೆ ಮಾಡ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್, ಮಾರ್ತಾರೆ. ಅದು ಸಿಕ್ಕದೇ ಇಲ್ಲ. ನಾವು ಹಿಂಗೆ ಸಿಕ್ಕಿದಾಗ ಒಂದು 5-6 ಸೇರು ಹಿಂಗೆ ತೆಗ್ದು ಇಟ್ಕೊಂಡ್ಬಿಡ್ತೀನಿ. ಇದು ಬಂದ್ಬಿಟ್ಟು 6 ಸೇರು ಸಿಕ್ತು. ಅದಕ್ಕೆ ಹಿಂಗೆ ನನ್ನ ಮಗ ಹಾಸ್ಟೆಲಲ್ಲಿ ಇದ್ದಾನೆ, ಪಾಪ ಅಲ್ಲಿ ಊಟ ತಿನ್ನೋಕ್ಕೆ ಅವ್ನಿಗೆ ಹಿಂಸೆ ಆಗುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ ಕೊಟ್ಟರೆ ಸ್ವಲ್ಪ ಬಿಸಿಯನ್ನ ಕೊಡ್ತಾರಲ್ವಾ, ಅನ್ನ ಸಾರು ತಿನ್ನೋಕ್ಕಾಗಲ್ಲ ಅಂದಾಗ ತಿನ್ಕೋಬೋದು ಅಂದ್ಬಿಟ್ಟು ತಗೊಬರ್ತೀನಿ ನಾನು. ಆಮೇಲೆ ನಮ್ಮ ತಂಗಿಗೆ ಸ್ವಲ್ಪ ಕೊಡ್ತೀನಿ. ಹಾಗೆ ನಮ್ಮ ಮಗಳಿಗೂ ಚೆನ್ನಾಗಿ ಇಷ್ಟ ತಿನ್ನೋಕ್ಕೆ. ಫ್ರೆಂಡ್ಸ್, ಇವಾಗ ಸ್ಟವ್ ಅಂಟಿಸ್ತಾ ಇದ್ದೀನಿ ನೋಡಿ, ಎಲ್ಲ ಹಾಕಿದ್ದೀನಿ. ಇಷ್ಟ ಆಗಿದೆ. ಇವಾಗ ಇದನ್ನ ಕಾಯಿಸ್ತಾ ಇದ್ದೀನಿ. ಇದು ಕಾಯಿಸೋದ್ರಲ್ಲಿ ಸ್ವಲ್ಪ ನೋಡ್ಕೊಂಡು ಕಾಯಿಸ್ಬೇಕು. ಚೆನ್ನಾಗಿ ಕಾಯಿಸಿಲ್ಲ ಅಂದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಜಾಸ್ತಿ ಕಾಯಿಸ್ಕೊಂಡು ನೋಡ್ಕೊಳ್ಳದೆ ಇದ್ರೆ ಸೀದೋಗುತ್ತೆ. ಆ ಥರ ಇದು ನೋಡ್ಕೊಂಡು ಹದವಾಗಿ ಕಾಯಿಸ್ಕೋಬೇಕು. ಇಲ್ಲ ಅಂದ್ರೆ ಸರಿಯಾಗಿ ಅಯ್ಯೋ ಸೀದೋಗುತ್ತೆ ಅಂತ ಕಾಯಿಸ್ತೇನೆ ಹೋದ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ನೋಡ್ಕೊಂಡು ಕಾಯಿಸ್ಕೋಬೇಕು ನೋಡಿ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ ಸ್ಟಾರ್ಟಿಂಗು. ಲಾಸ್ಟಲ್ಲಿ ನೋಡ್ಕೋಬೇಕು. ಅದು ನಾನು ತೋರಿಸ್ತೀನಿ ಇದು ಹೇಗಾಗುತ್ತೆ ಅಂತ. ಆಗೋವರೆಗೂ ನೋಡ್ಕೋಬೇಕು. ಇಲ್ಲ ಅಂದ್ರೆ ನಾವು ಬಿಡದೆ ಒಂದೇ ಒಂದು ಸೆಕೆಂಡಲ್ಲಿ ಸೀದೋಗ್ಬಿಡುತ್ತೆ. ಹಂಗಾಗಿ ನೋಡ್ಕೋಬೇಕು ನೋಡಿ.
6 ಸೇರ್ ಬೆಣ್ಣೆ ಇದೆ ಫ್ರೆಂಡ್ಸ್. ಸೇರ್ ಬಂದ್ಬಿಟ್ಟು 150 ರೂಪಾಯಿ. ನಿಮ್ಮ ಕಡೆ ಈ ಥರ ಹಳ್ಳಿ ಕಡೆ ಸಿಗುತ್ತಾ? ಆಮೇಲೆ ಸೇರ್ ಎಷ್ಟು ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೋಡೋಣ. ನಮ್ಮೂರು ಅಂದರೆ ಮಳವಳ್ಳಿ ಕಡೆ 150 ರೂಪಾಯಿ ಇದೆ ಸೇರು. ನಾನು ಹೇಳ್ದಾಗೆ ಆಗ್ಲೇ ಹೇಳ್ದಾಗೆ ಸೇರು 30-40 ರೂಪಾಯಿಂದನೂ ನನಗೆ ಗ್ಯಾಪ್ನ ಇದೆ ನಾವು ತಗೋತಾ ಇದ್ದಿದ್ದು. ಆಗ 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಒಬ್ರು ನೋಡಿ ಒಬ್ರು. ಆಮೇಲೆ ಬೆಣ್ಣೆ ತಗೊಳ್ಳೋರು ಜಾಸ್ತಿ, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಇದು ರೇಟು ಜಾಸ್ತಿ ಆಗಿ ಇವತ್ತು 150 ರೂಪಾಯಿ ಆಗಿದೆ ಫ್ರೆಂಡ್ಸ್. ಹಂಗಾಗಿ ನಿಮ್ಮ ಕಡೆ ಹೇಗಿದೆ, ಈ ಥರ ಸಿಗುತ್ತಾ ಇಲ್ಲ ನೀವು ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವೇನೋ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಗೂ ವೀಡಿಯೋಗಳು ಹಾಕೋಕ್ಕೆ ಇನ್ನೂ ಎಂಕರೇಜ್ ಆಗುತ್ತೆ. ಈ ಥರ ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿದೆ. ಅದೇನಿಲ್ಲ, ನೀರಲ್ಲಿ ಇದರಲ್ಲಿ ಬಿಸಿಗೆ ಹಂಗೆ ಅದು ಕರ್ಗೋಗುತ್ತೆ, ಏನೂ ಆಗಲ್ಲ. ಕರ್ದು ಚೆನ್ನಾಗಿ ಇದಾಗುತ್ತೆ. ಚೆನ್ನಾಗಿ ಇದಾಗುತ್ತೆ. ಒಂದು ಬಾಕ್ಸಲ್ಲೇ ಇತ್ತು, ಚೆನ್ನಾಗಿ ಇದಾಗಬೇಕಷ್ಟೆ. ಸ್ವಲ್ಪ ಕಾಯ್ಬೇಕಿದು. ನೋಡಿ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿಬೇಕು. ಕುದ್ದು ಕುದ್ದು ಏನಾಗುತ್ತೆ, ಗುಳ್ಳೆ ತರ ಬರುತ್ತೆ, ಎಲ್ಲ ನೀರ್ ತರ ಆಗ್ಬೇಕು. ನೋಡ್ಕೋಬೇಕು. ಫಸ್ಟ್ ಏನು ಅನ್ಸಲ್ಲ, ಕುದೀತಾ ಇರುತ್ತೆ. ಲಾಸ್ಟ್ ಅಲ್ಲಿ ಒಂದು ನಿಮಿಷ ಆ ಕಡೆ ಈ ಕಡೆ ಆದ್ರೂನು ಸೀದೋಗ್ಬಿಡುತ್ತೆ, ಕಪ್ಪಗಾಗ್ಬಿಡುತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಚೆನ್ನಾಗಿ ನೋಡ್ಕೋಬೇಕು. ಈಗೇನಿಲ್ಲ ಅಂದ್ಬಿಟ್ಟು ಉರಿ ಜಾಸ್ತಿ ಇವಾಗ ಇಟ್ಕೊಂಡು ಲಾಸ್ಟ್ ಅಲ್ಲಿ ಉರಿ ಕಮ್ಮಿ ಮಾಡ್ಕೊಂಡು ನೋಡ್ಕೋಬೇಕು ಅವಾಗ ಅವಾಗ ಹಿಂಗೆ ಈ ತರ ಇದ್ ಮಾಡಿ ಮಾಡಿ. ಇಲ್ಲ ಅಂದ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಒಂದೇ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆದ್ರೂನು. ನೋಡಿ ಈಗ ನೋಡಿ ಈ ತರ ಎಲ್ಲ ಇದಾಗಿ ಮರಳು ಮರಳು ತರ ಆಗುತ್ತೆ. ಇನ್ನ ಕುದೀತಾನೆ ಇದೆ. ಇದು ತುಂಬಾ ಸ್ವಲ್ಪ ಟೈಮ್ ತಗೋತಾ ಇದೆ ನೋಡಿ. ಇನ್ನ ಸ್ವಲ್ಪ ಕುದೀತಾ ಇದೆ, ಇನ್ನ ಕುದಿಬೇಕು, ನೀರ್ ತರ ಆಗ್ಬೇಕು. ಇವಾಗ ಇನ್ನೇನು ಆಗೋ ಟೈಮಲ್ಲಿ ಸಣ್ಣ ಮಾಡ್ಕೊಂಡ್ಬಿಡೋಣ ಉರಿನ. ಅಲ್ಲ, ಅದು ಒಂದೇ ಒಂದ್ ಸೆಕೆಂಡಲ್ಲಿ ಸಿದೋಗ್ಬಿಡುತ್ತೆ ನೋಡಿ, ನೀರ್ ತರ ಆಗಿದೆ ಈ ತರ ನೋಡಿ. ಇದಿನ್ನೂ ಸ್ವಲ್ಪ ಆಗ್ಬೇಕು, ಗುಳ್ಳೆಗಳೆಲ್ಲ ನೀಟಾಗಿ ಇದಾಗಿ ನೀರ್ ತರ ಆಗ್ಬಿಡುತ್ತೆ, ನೋಡ್ಕೋಬೇಕು. ಸ್ವಲ್ಪ ಜಾಸ್ತಿ ಇರೋದನ್ನ ಸ್ವಲ್ಪ ನೋಡಿ ನೀರ್ ತರ ಆಗಿದೆ. ಇದು ಸ್ವಲ್ಪ ಇನ್ನು ಗುಳ್ಳೆ ಗುಳ್ಳೆ ತರ ಬಂದು ಇದಾಗ್ಬೇಕು, ಆವಾಗ್ಲೇ ಇದು ಇದಾಗೋದು ಆಗಿದೆ ಅಂತ ಅರ್ಥ. ಲಾಸ್ಟ್ ಅಲ್ಲಿ ಸಣ್ಣ ಮಾಡ್ಕೊಂಡ್ಬಿಡ್ಬೇಕು ಉರಿನ. ಏನಾದ್ರು ಜಾಸ್ತಿ ಆದ್ರೆ ಸೀದೋಗ್ಬಿಡುತ್ತೆ, ಒಂದೇ ಒಂದ್ ಸೆಕೆಂಡ್ ಸೀದೋಗ್ಬಿಡುತ್ತೆ. ಅದು ಸ್ಟಾರ್ಟಿಂಗ್ ಇಂದ ಉರಿ ಜಾಸ್ತಿ ಇಟ್ಟು ಕುದಿಸಿರ್ತೀವಲ್ಲ, ಅದೇನಾಗುತ್ತೆ ಬಿಸಿಗೆ ಒಂದು ಸೆಕೆಂಡ್ ಸೀದೋಗ್ಬಿಡುತ್ತೆ ನೋಡಿ. ಅದಕ್ಕೆ ಸಣ್ಣ ಮಾಡಿದೀನಿ ಉರಿನ. ಈಗ ಸ್ವಲ್ಪ ಹಂಗೆ ನೋಡ್ಕೋತಾ ಇರ್ಬೇಕು ಲಾಸ್ಟ್ ಅಲ್ಲಿ. ನಾನು ಇದಕ್ಕೆ ಸ್ವಲ್ಪ ಜೀರಿಗೆ, ಒಂಚೂರು ಅರಿಶಿನ, ಒಂದೆರಡೆಲೆ ಕರಿಬೇವು ಹಾಕ್ತೀನಿ ಅಷ್ಟೇ. ಇನ್ನು ಕೆಲವರು ಬೇಕು ಅಂದ್ರೆ ಅದೇನೋ ಬೆಳ್ಳುಳ್ಳಿ ಅದೆಲ್ಲ ಏನೇನೋ ಹಾಕ್ತಾರೆ, ನಾವು ಅದೆಲ್ಲ ಏನೋ ಹಾಕಲ್ಲ. ನಾನು ಒಂಚೂರು ಒಂದ್ ಚಿಟಿಕೆ ಅರಿಶಿನ, ಒಂಚೂರು ಜೀರಿಗೆ, ಒಂದ್ ಕರಿಬೇವಿನ ಸೊಪ್ಪು ಇಷ್ಟು ಮಾತ್ರ ಹಾಕೋದು. ನೋಡಿ ಈ ಥರ ತೋರಿಸ್ತೀನಿ, ಈ ಥರ ಆಗಿದೆ, ನೀರಿನಂಗಾಗಿದೆ. ಇದು ಇನ್ನೂ ಸ್ವಲ್ಪ ಇದಾಗಬೇಕು.
ನೋಡಿ, ಗುಳ್ಳೆ ಗುಳ್ಳೆ ಥರ ಆದಮೇಲೆ ಅದು ಮರಳು ಮರಳಾಗಿ ಆಗುತ್ತೆ ತುಪ್ಪ. ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಮರಳು ಮರಳು ಥರನೇ ಇರುತ್ತೆ. ಇವಾಗ ನೀವು ಅಂಗಡಿಲೆಲ್ಲ ನೋಡಿರ್ತಾರಲ್ಲ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀರು ಥರ ಆಗಿದೆ. ಸ್ವಲ್ಪ ಜಾಸ್ತಿ ಇತ್ತಲ್ಲ ಕ್ವಾಂಟಿಟಿ, ಸ್ವಲ್ಪ ಟೈಮ್ ತಗೋತು ಅದು ಚೆನ್ನಾಗಿ ಕುದಿಯೋಕ್ಕೆ. ಆಮೇಲೆ ಇದಕ್ಕೆ ಕೆಲವರು ಮೈದಾ ಅದು ಇದು ಮಿಕ್ಸ್ ಮಾಡಿಬಿಡ್ತಾರೆ. ಮೈದಾನ ಮಿಕ್ಸ್ ಮಾಡಿದ್ರೆ ಕೆಳಗಡೆ ಗಷ್ಟದ ಥರ ಉಳ್ಕೊಂಡ್ಬಿಡುತ್ತೆ. ಆ ಥರ ಮಿಕ್ಸ್ ಮಾಡಿದ್ರೆ. ಇನ್ನೂ ಸ್ವಲ್ಪ ಇದು ಆಗಬೇಕು. ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಸಣ್ಣ ಊರಿಲ್ಲ ನೋಡ್ಕೋತಾ ಇರಬೇಕು, ಹಂಗೆ ಬಿಟ್ಬಿಡ್ಬಾರ್ದು. ಬಿಟ್ಟರೆ ಸೀದೋಗುತ್ತೆ.
ಫ್ರೆಂಡ್ಸ್, ಇವಾಗ ಇದು ಚೆನ್ನಾಗಿ ಇವಾಗ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ, ಜೀರಿಗೆ, ಒಂಚೂರು ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇನ್ನೂ ಬೇಕಾದರೆ ಬೆಳ್ಳುಳ್ಳಿ ಅವೆಲ್ಲ ಹಾಕ್ತಾರೆ, ನಾನು ಅದೆಲ್ಲ ಏನೂ ಹಾಕಲ್ಲ. ಒಂಚೂರು ಅರಿಶಿನ, ಒಂಚೂರು ಉಪ್ಪು, ಒಂಚೂರು ಜೀರಿಗೆ, ಒಂಚೂರು ಕರಿಬೇವು. ಇದು ಆ್ಯಕ್ಚುಲಿ ಸೋಸ್ಬಿಟ್ಟು ಹಾಕಬೇಕು. ನಾನು ಸೋಸಿದ್ಮೇಲೆ ಮರ್ತೋಗ್ಬಿಡುತ್ತೆ ಅಂತ ಈಗಲೇ ಹಾಕ್ಬಿಟ್ಟಿದ್ದೀನಿ. ಅದು ಯಾಕೆಂದರೆ ಸೋಸ್ಬಿಟ್ಟಾದ್ಮೇಲೆ ಗಷ್ಟ ಎಲ್ಲ ಕೆಳಗೆ ಉಳ್ಕೊಳ್ಳುತ್ತೆ. ಆಮೇಲೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಇವಾಗ ಬಿಸಿ ಇದೆಯಲ್ಲ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ ನೋಡಿ, ಎಲ್ಲ ಹಾಕ್ಬಿಟ್ಟು ಇವಾಗ ಸೋದಿಸ್ಕೊತಾ ಇದ್ದೀನಿ. ಫಸ್ಟೇ ನಾವು ಸೋದಿಸ್ಕೊಂಬಿಟ್ಟು ಆಮೇಲೆ ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಆದಮೇಲೆ ನೋಡಿ ಸ್ವಲ್ಪ ಗಷ್ಟ ಹಿಂಗೆ ಉಳ್ಕೊಂಬಿಡುತ್ತೆ. ಚೆನ್ನಾಗಿ ಕಾಯಿಸಿರ್ತೀವಲ್ಲ ಕೆಳಗಡೆ ಸ್ವಲ್ಪ ಕಷ್ಟ ಹಿಂಗೆ ಉಳ್ಕೊಳ್ಳುತ್ತೆ ನೋಡಿ. ಈ ಥರ ಮನೆಯಲ್ಲೇ ಬೆಣ್ಣೆಯಿಂದ ತುಪ್ಪನ ರೆಡಿ ಮಾಡ್ಕೊಬೋದು ಫ್ರೆಂಡ್ಸ್. ನೀವು ಈ ಥರ ತೊಗೊಬಂದು ರೆಡಿ ಮಾಡಿ, ಇಲ್ಲ ಮಾಡಿದರೆ ಕಮೆಂಟ್ ಮಾಡಿ ನಾವು ಮಾಡಿದ್ದೀವಿ ಅಂತ. Thank you for watching friends.